ಧನಂಜಯ್ ಒಳ್ಳೆ ಸುಸಂಸ್ಕೃತ ಕುಟುಂಬದಿಂದ ಬಂದವನಾಗಿದ್ದನು. ಇಬ್ಬರು ಅಣ್ಣ ತಮ್ಮಂದಿರಲ್ಲಿ ಒಬ್ಬ ಧನಂಜಯ್, ಇನ್ನೊಬ್ಬ ಸುಬ್ರಹ್ಮಣ್ಯ. ಇವರಿಬ್ಬರಿಗೆ ಮದುವೆ ಕೂಡ ಆಗಿತ್ತು. ಸುಬ್ರಹ್ಮಣ್ಯನ ಹೆಂಡತಿ ತುಂಬಾ ಫಾಸ್ಟ್ ಮತ್ತು ಕೆಟ್ಟ ಬುದ್ಧಿಯವಳಾಗಿದ್ದಳು. ಮೊದಲೇ ಸುಬ್ರಹ್ಮಣ್ಯನ ಮದುವೆಯಾಗಿತ್ತು. ಏಕೆಂದರೆ ಅವನು ದೊಡ್ಡವನಾಗಿದ್ದನು. ಅವನ ಹೆಂಡತಿ ತುಂಬಾ ಕೆಟ್ಟ ಮನಸ್ಥಿತಿಯವಳಾಗಿದ್ದಳು. ಧನಂಜಯ್ನ ಅತ್ತಿಗೆ ಗುಂಗಲ್ಲಿ ಎಲ್ಲವನ್ನು ಮರೆತು ಹೋಗಿದ್ದನು. ಆಗ ಇನ್ನು ಧನಂಜಯ್ನ ಮದುವೆ ಆಗಿರಲಿಲ್ಲ. ಏಕೆಂದರೆ ಅವರ ಅತ್ತಿಗೆ ಧನಂಜಯ್ನನ್ನು ತನ್ನ ಕೆಟ್ಟ ಮೋಹದ ಜಾಲದಲ್ಲಿ ಬೀಳಿಸಿಕೊಂಡಿದ್ದಳು. ಅವನನ್ನು ತನ್ನ ಬಣ್ಣ ಬಣ್ಣದ ಮಾತುಗಳಿಂದ ಪ್ರಭಾವಿತಗೊಳಿಸಿ ಅವಳು ಏನು ಹೇಳಿದರೂ ಆ ಕೆಲಸವನ್ನು ಧನಂಜಯ್ ಮಾಡಲು ಒಪ್ಪಿಕೊಳ್ಳುವಂತೆ ಮಾಡುತ್ತಿದ್ದಳು. ಹೀಗಿರುವಾಗ ಮುಂದೆ ಧನಂಜಯ್ನ ಮದುವೆ ಕೂಡ ಆಗುತ್ತದೆ. ಧನಂಜಯ್ನ ಹೆಂಡತಿ ಹೆಸರು ಆಶಾ. ಅವಳು ತುಂಬಾ ಒಳ್ಳೆಯ ಹುಡುಗಿಯಾಗಿದ್ದಳು. ಬಡ ಕುಟುಂಬದ ಸುಸಂಸ್ಕೃತ ಮನೆಯ ಹೆಣ್ಣು ಮಗಳಾಗಿದ್ದಳು ಆಶಾ. ಆಶಾ ತನ್ನ ಗಂಡನ ಮನೆಗೆ ಬಂದ ಮೇಲೆ ಗಂಡನ ಪ್ರೀತಿ ಎಂದರೇನು, ಗಂಡ ಎಂದರೆ ಹೇಗಿರುತ್ತಾರೆ ಅವಳಿಗೆ ಅನುಭವವಾಗಲಿಲ್ಲ. ಧನಂಜಯ್ ಕೆಲಸದಿಂದ ಮನೆಗೆ ಬಂದಾಗ ಎಂದೂ ತನ್ನ ಹೆಂಡತಿಯೊಂದಿಗೆ ಮುಖಕ್ಕೆ ಮುಖ ಕೊಟ್ಟು ಮಾತನಾಡುತ್ತಿರಲಿಲ್ಲ. ಮದುವೆಯಾಗಿ 15 ದಿನ ಕಳೆದರೂ ತನ್ನ ಹೆಂಡತಿಯೊಂದಿಗೆ ಧನಂಜಯನ ಪ್ರೀತಿಯ ಮಾತುಗಳನ್ನು ಕೂಡ ಆಡುತ್ತಿರಲಿಲ್ಲ. ಅವಳ ಸುಖ ದುಃಖಗಳನ್ನು ಕೇಳುತ್ತಿರಲಿಲ್ಲ. ಒಂದು ವೇಳೆ ಆಶಾ ಅವನೊಂದಿಗೆ ಮಾತನಾಡಲು ಪ್ರಯತ್ನಿಸಿದರೆ ಅಥವಾ ಹೆಂಡತಿ ಎಂಬ ಅಧಿಕಾರವನ್ನು ಅವನ ಮೇಲೆ ಚಲಾಯಿಸಲು ಪ್ರಯತ್ನಿಸಿದರೆ ಅವನು ಆಶಾಳಿಗೆ ಬಾಯಿಗೆ ಬಂದ ಹಾಗೆ ಧಮಕಿ ಹಾಕುತ್ತಿದ್ದ. ಇನ್ನು ಮಿತಿ ಮೀರಿದಾಗ ಅವಳಿಗೆ ಹೊಡೆಯಲು ಸಹ ಹಿಂದೆ ಮುಂದೆ ನೋಡುತ್ತಿರಲಿಲ್ಲ. ಏಕೆಂದರೆ ಧನಂಜಯ್ ಅತ್ತಿಗೆ ಜಾಲದಲ್ಲಿ ಸಿಲುಕಿಕೊಂಡಿದ್ದನು. ಅವನ ಅತ್ತಿಗೆ ಏನು ಹೇಳುತ್ತಾಳೋ ಅದನ್ನೇ ಮಾಡುತ್ತಿದ್ದ. ಅತ್ತಿಗೆಯ ಮಾತಿನಂತೆ ಹೆಂಡತಿಗೆ ಹೊಡೆಯುವುದು, ಹಿಂಸೆ ಕೊಡುವುದು, ದಿನಾ ಕಿರುಕುಳ ನೀಡುತ್ತಿದ್ದ. ಅತ್ತಿಗೆಯೊಂದಿಗೆ ಅವನ ಕೆಟ್ಟ ಸಂಬಂಧವಿತ್ತು. ಯಾರು ಬೇರೆಯವರೊಂದಿಗೆ ಅಕ್ರಮ ಸಂಬಂಧವಿಟ್ಟುಕೊಳ್ಳುತ್ತಾರೋ ಅವರು ತಮ್ಮ ಹೆಂಡತಿಯನ್ನು ಬಿಟ್ಟು ಬಿಡುತ್ತಾರೆ. ಧನಂಜಯನ ಬದುಕಿನಲ್ಲೂ ಇದೇ ಆಗಿತ್ತು. ಇದು ಎಲ್ಲಿಯವರೆಗೆ ತಲುಪುತ್ತದೆ ಎಂದರೆ ಈಗ ಧನಂಜಯ್ ಮತ್ತು ಅವನ ಅತ್ತಿಗೆ ಇಬ್ಬರು ಆಶಾಗೆ ತುಂಬಾ ತೊಂದರೆ ನೀಡಲು ಶುರು ಮಾಡಿದರು. ಯಾವುದೇ ಕಾರಣವಿಲ್ಲದೆ ಅವಳೊಂದಿಗೆ ಜಗಳವಾಡಲು ಶುರು ಮಾಡಿದರು. ಇದರಿಂದ ನೊಂದ ಆಶಾ ತನ್ನ ಅಣ್ಣ ಅಂದರೆ ದೊಡ್ಡಪ್ಪನ ಮಗನನ್ನು ಮನೆಗೆ ಕರೆಸಿಕೊಳ್ಳುತ್ತಾಳೆ. ಏಕೆಂದರೆ ಅವಳ ಮನೆಯಲ್ಲಿ ಬೇರೆ ಯಾರೂ ಇರಲಿಲ್ಲ. ಅಪ್ಪ ಅಮ್ಮ ಕೂಡ ಮೊದಲೇ ಇಹಲೋಕವನ್ನು ತ್ಯಜಿಸಿದ್ದರು. ತನ್ನ ದೊಡ್ಡಪ್ಪನ ಮಗ ಬಂದಾಗ ಅವನ ಜೊತೆ ತನ್ನ ತವರು ಮನೆಗೆ ಹೊರಟು ಹೋದಳು. ಇಲ್ಲಿ ಧನಂಜಯನ ಅತ್ತಿಗೆ ಕೇವಲ ಹಣದ ಬಗ್ಗೆ ಮಾತ್ರ ಯೋಚಿಸುತ್ತಿದ್ದಳು ಮತ್ತು ಅವಳು ಹೇಳಿದಳು, ಧನಂಜಯ್, ಈಗಿನ ಜನಗಳು ವಿದೇಶಕ್ಕೆ ಹೋಗಿ ತುಂಬಾ ಹಣವನ್ನು ಸಂಪಾದನೆ ಮಾಡುತ್ತಾರೆ. ನೀನು ಕೂಡ ಯಾಕೆ ಹಾಗೆ ಮಾಡಬಾರದು? ನೀನು ಕೂಡ ಹಾಗೆ ಮಾಡು. ಸ್ವಲ್ಪ ದಿನಗಳ ಮಟ್ಟಿಗೆ ವಿದೇಶಕ್ಕೆ ಹೊರಟು ಹೋಗು ಮತ್ತು ತುಂಬಾ ಕಷ್ಟಪಟ್ಟು ಹಣವನ್ನು ಸಂಪಾದಿಸು. ಹಣವಿದ್ದರೆ ನಾನು ಮತ್ತು ನೀವು ಇಬ್ಬರು ತುಂಬಾ ಚೆನ್ನಾಗಿ ಜೀವನವನ್ನು ಎಂಜಾಯ್ ಮಾಡಬಹುದು. ಮುಂದೆ ನನ್ನನ್ನು ಕೂಡ ನೀವು ನಿಮ್ಮ ಜೊತೆ ವಿದೇಶಕ್ಕೆ ಕರೆದುಕೊಂಡು ಹೋಗಬಹುದು ಎಂದು ಹೇಳಿದಾಗ ಅವನು ತನ್ನ ಅತ್ತಿಗೆಯ ಮಾತನ್ನು ಬೇಡವೆಂದು ತಿರಸ್ಕರಿಸಲು ಆಗಲಿಲ್ಲ. ಒಂದೆರಡು ತಿಂಗಳುಗಳ ನಂತರ ತಂದೆ ತಾಯಿಯ ಖರ್ಚು ವೆಚ್ಚವನ್ನು ಭರಿಸುವ ಜವಾಬ್ದಾರಿಯನ್ನು ಅಣ್ಣ ಅತ್ತಿಗೆಗೆ ಒಪ್ಪಿಸಿದ. ನಾನು ವಿದೇಶದಿಂದ ಹಣವನ್ನು ಕಳಿಸ್ತಾ ಇರುತ್ತೇನೆ, ನೀವು ಅಪ್ಪ ಅಮ್ಮನನ್ನು ಚೆನ್ನಾಗಿ ನೋಡಿಕೊಳ್ಳಿ ಎಂದು ಹೇಳಿದ. ಆದರೆ ಅತ್ತಿಗೆ ತನ್ನ ಗಂಡ ಸುಬ್ರಹ್ಮಣ್ಯನಲ್ಲಿ ಹೇಳಿದಳು, ಧನಂಜಯ್ ವಿದೇಶದಿಂದ ಮರಳಿ ಬರುವುದರ ಒಳಗಾಗಿ ಮುದುಕ ಮತ್ತು ಮುದುಕಿಯ ಹೆಸರಿನಲ್ಲಿ ಏನೆಲ್ಲ ಆಸ್ತಿಗಳು ಇದೆಯೋ ಅವೆಲ್ಲವನ್ನು ನಮ್ಮ ಹೆಸರಿಗೆ ಮಾಡಿಕೊಳ್ಳೋಣ. ಇದು ನಮಗೆ ಭವಿಷ್ಯದಲ್ಲಿ ಕೆಲಸಕ್ಕೆ ಬರುತ್ತದೆ. ಎಲ್ಲ ಸಂಪತ್ತುಗಳು ನಮ್ಮ ಹೆಸರಿಗೆ ಆಗುತ್ತವೆ. ಆಗ ನಾವು ಜೀವನದಲ್ಲಿ ಖುಷಿಯಾಗಿ ನೆಮ್ಮದಿಯಾಗಿ ಇರಬಹುದು. ನಮ್ಮ ಬಳಿ ಆಗ ಹಣವೇ ತುಂಬಿರುತ್ತದೆ ಎಂದಾಗ ಸುಬ್ರಹ್ಮಣ್ಯನ ಮನದಲ್ಲೂ ಕೂಡ ಸಂಪತ್ತಿನ ಬಗ್ಗೆ ಅತಿಯಾಸೆ ಮೂಡುತ್ತದೆ. ತನ್ನ ಹೆಂಡತಿ ಹೇಗೆ ಹೇಳುತ್ತಾಳೋ ಅವನು ಹಾಗೆ ಮಾಡುತ್ತಾನೆ. ಮೊದಲು ತಹಸೀಲ್ದಾರ್ ಕಚೇರಿಗೆ ಹೋಗುತ್ತಾನೆ. ಅವನು ಮೊದಲೇ ವಕೀಲರೊಂದಿಗೆ ಮಾತನಾಡಿ ಎಲ್ಲವನ್ನು ಸೆಟ್ ಮಾಡಿದ್ದ. ತನ್ನ ವಯಸ್ಸಾದ ತಂದೆ ತಾಯಿಯರಿಗೆ ನಿಮ್ಮ ಪೆನ್ಷನ್ ಬರುವ ಸರ್ಕಾರಿ ಯೋಜನೆ ಬಂದಿದೆ ಎಂದು ಸುಳ್ಳು ಹೇಳಿ ತಹಸೀಲ್ದಾರ್ ಆಫೀಸಿಗೆ ಕರೆದುಕೊಂಡು ಹೋಗುತ್ತಾನೆ. ಪಾಪ ವಯಸ್ಸಾದ ಅಪ್ಪ ಅಮ್ಮ ತನ್ನ ಮಗನ ಮಾತನ್ನು ನಂಬುತ್ತಾರೆ. ಅವರ ಮೋಸಕ್ಕೆ ಒಳಗಾಗಿ ತಮ್ಮ ಎಲ್ಲ ಹೊಲ ಗದ್ದೆಗಳನ್ನು, ಆಸ್ತಿಗಳನ್ನು, ಒಡವೆಗಳನ್ನು ಸುಬ್ರಹ್ಮಣ್ಯನ ಹೆಸರಿಗೆ ಮಾಡಿದರು. ಮತ್ತು ಇದೆಲ್ಲವನ್ನು ಅವನ ಹೆಂಡತಿ ಮಾಡಿಸಿದಳು. ಅವಳು ತನ್ನ ಗಂಡನಿಗೆ ಆಸ್ತಿ ಮತ್ತು ಅಂತಸ್ತಿನ ಆಸೆಯನ್ನು ತೋರಿಸಿ ನಂಬಿಸಿದಳು. ಎಲ್ಲವೂ ತಮ್ಮ ಹೆಸರಿಗೆ ಆದ ಮೇಲೆ ವಯಸ್ಸಾದ ಅಪ್ಪ ಅಮ್ಮನನ್ನು ಮನೆಯಿಂದ ಹೊರಹಾಕಿದರು. ಮನೆಗೆ ಬೀಗ ಹಾಕಿ ಮನೆಯಿಂದ ಹೊರ ಹೋದರು. ಈಗ ವಯಸ್ಸಾದ ಅಪ್ಪ ಅಮ್ಮನ ಬಳಿ ಏನೂ ಇರಲಿಲ್ಲ ಅಥವಾ ಯಾವುದೇ ಆಸ್ತಿ ಪತ್ರಗಳಿರಲಿಲ್ಲ. ಈಗ ಅವರು ವಿಧಿ ಇಲ್ಲದೆ ಅವರ ಹಳ್ಳಿಯ ಬಳಿ ಇರುವ ರೈಲ್ವೆ ಸ್ಟೇಷನ್ಗೆ ಹೋಗಿ ಅಸಹಾಯಕರಾಗಿ ಭಿಕ್ಷೆ ಬೇಡಲು ಶುರು ಮಾಡಿದರು. ಯಾರಾದರೂ ಏನಾದರೂ ಕೊಟ್ಟರೆ ತಿನ್ನುತ್ತಿದ್ದರು ಮತ್ತು ಹೀಗೆ ತಮ್ಮ ಜೀವನವನ್ನು ಸಾಗಿಸುತ್ತಿದ್ದರು. ಇತ್ತ ಧನಂಜಯನ ಹೆಂಡತಿ ಆಶಾಳ ಪಾಡು ಕೂಡ ಏಳುತ್ತಿರದಾಗಿ ಒಂದು ರೀತಿ ಹೀಗೆ ಆಗಿತ್ತು. ಅವಳ ದೊಡ್ಡಪ್ಪನ ಮಗ ಸ್ವಲ್ಪ ದಿನಗಳವರೆಗೆ ತಮ್ಮ ಮನೆಯಲ್ಲಿ ಅವಳಿಗೆ ಆಶ್ರಯ ನೀಡಿದನು. ನಂತರ ಅವಳ ಅತ್ತಿಗೆ ಕಾರಣವಿಲ್ಲದೆ ಬೈಯಲು ಶುರು ಮಾಡಿದಳು. ಇದರಿಂದ ಬೇಸತ್ತ ಆಶಾ ಒಂದು ದಿನ ಯೋಚಿಸುತ್ತಾಳೆ, ಈಗ ನಾನು ಈ ಮನೆಯಲ್ಲಿ ಇವರಿಗೆಲ್ಲ ಭಾರವಾಗಿ ಇರಬಾರದು. ಇದಕ್ಕಾಗಿ ನಾನು ಏನು ಬೇಕಾದರೂ ಕೂಡ ಮಾಡಬಲ್ಲೆ. ಬೇಕಾದರೆ ಭಿಕ್ಷೆ ಬೇಡುವ ಸಂದರ್ಭ ಬರಲಿ, ಆದರೆ ಇಲ್ಲಿದ್ದು ಇವರ ಬೈಗುಳವನ್ನು ಪ್ರತಿದಿನ ಕೇಳಲು ಸಾಧ್ಯವಿಲ್ಲ ಎಂದು ಅವಳು ಬೇರೆಯವರ ಮನೆಯಲ್ಲಿ ಅಲ್ಪ ಸ್ವಲ್ಪ ಕೆಲಸ ಮಾಡುತ್ತಿದ್ದಳು. ಅದರಿಂದ ಅವಳಿಗೆ ಸ್ವಲ್ಪ ಹಣವೇನೋ ಸಿಗುತ್ತಿತ್ತು. ಆದರೆ ಇದರಿಂದ ಅವಳ ಹೊಟ್ಟೆ ತುಂಬುತ್ತಿರಲಿಲ್ಲ. ಒಂದು ದಿನ ಅವಳು ಯಾವುದೋ ಕೆಲಸದ ಮೇಲೆ ರೈಲ್ವೆ ಸ್ಟೇಷನ್ನ ಬಳಿ ಬಂದಿದ್ದಳು ಮತ್ತು ಅವಳ ಅತ್ತೆ ಮತ್ತು ಮಾವ ಭಿಕ್ಷೆ ಬೇಡುತ್ತಿರುವುದನ್ನು ನೋಡಿದಳು. ಅವರ ಬಳಿ ಓಡಿ ಹೋಗಿ ಅಪ್ಪಿಕೊಂಡು ಅಳತೊಡಗಿದಳು ಮತ್ತು ಕೇಳಿದಳು, ಮಾವ, ಅತ್ತೆ, ನಿಮಗೆ ಈ ಪರಿಸ್ಥಿತಿ ಹೇಗೆ ಬಂತು? ಆಗ ತಮ್ಮ ಜೊತೆ ನಡೆದ ಅನ್ಯಾಯದ ಬಗ್ಗೆ ಆಶಾಗೆ ಅವಳ ಅತ್ತೆ ಮಾವ ಎಲ್ಲವನ್ನು ವಿವರಿಸಿದರು. ನಿನ್ನ ಗಂಡನಂತೂ ವಿದೇಶಕ್ಕೆ ಹೊರಟು ಹೋದ. ನಿನ್ನ ಅಕ್ಕ ಮತ್ತು ಭಾವ ಮೋಸದಿಂದ ನಮ್ಮ ಎಲ್ಲ ಆಸ್ತಿಯನ್ನು ತಮ್ಮ ತೆಕ್ಕೆಗೆ ಬಳಿದುಕೊಂಡರು ಮತ್ತು ನಮ್ಮನ್ನು ಮನೆಯಿಂದ ಹೊರಹಾಕಿದರು. ನಾವು ಅವರ ಮಾತನ್ನು ನಂಬಿ ಮೋಸ ಹೋದೆವು. ನಾವೀಗ ಬೀದಿ ಬೀದಿಗಳಲ್ಲಿ ಭಿಕ್ಷೆ ಬೇಡುತ್ತಾ ಅಲೆಯುತ್ತಿದ್ದೇವೆ ಎಂದು ಹೇಳಿದರು. ಆಶಾ ಒಬ್ಬಳು ನಿಷ್ಠಾವಂತ, ಸ್ವಚ್ಛ ಮನಸ್ಸಿನ ಹೆಣ್ಣು ಮಗಳಾಗಿದ್ದಳು. ತನ್ನ ಅತ್ತೆ ಮಾವನ ಈ ಸ್ಥಿತಿಯಲ್ಲಿ ಅವರ ಜೊತೆಗೆ ಅವಳು ನಿಂತಳು. ಭಿಕ್ಷೆ ಬೇಡುವುದರ ಹೊರತಾಗಿ ಅವರ ಬಳಿ ಈಗ ಯಾವುದೇ ದಾರಿ ಇರಲಿಲ್ಲ. ಒಮ್ಮೊಮ್ಮೆ ಆಶಾ ಟ್ರೈನ್ನಲ್ಲಿ ಕಡಲೆಕಾಯಿ, ಆಲೂಗೆಡ್ಡೆ ಚಿಪ್ಸ್, ನೀರಿನ ಬಾಟಲ್ ಮತ್ತು ಬಿಸ್ಕೆಟ್ಗಳನ್ನು ಮಾರಾಟ ಮಾಡುತ್ತಿದ್ದಳು ಮತ್ತು ಹಾಗೆ ತನ್ನ ವಯಸ್ಸಾದ ಅತ್ತೆ ಮಾವನವರ ಸೇವೆಯಲ್ಲಿ ತೊಡಗಿಕೊಂಡಿದ್ದಳು. ಇವರ ಒಂದು ಪ್ಲಾಸ್ಟಿಕ್ನ ಟಾರ್ಪಲ್ನಿಂದ ಒಂದು ಸೂರು ಅಂದರೆ ಶೆಡ್ ಮಾಡಿಕೊಂಡು ಫುಟ್ಪಾತ್ನಲ್ಲಿ ರಾತ್ರಿ ಕಳೆಯುತ್ತಿದ್ದರು. ಕೆಲವು ದಿನಗಳು ಹೀಗೆ ಕಳೆಯತೊಡಗಿತು. 3 ವರ್ಷಗಳ ನಂತರ ಧನಂಜಯ್ಗೆ ತನ್ನ ಮನೆಯ ನೆನಪು ವಿದೇಶದಲ್ಲಿ ಕಾಡತೊಡಗಿತು. ಆಗ ಧನಂಜಯ್ ಅಂದುಕೊಳ್ಳುತ್ತಾನೆ, ನಾನು ಅಪ್ಪ ಅಮ್ಮನ ಜೊತೆ ಒಂದು ದಿನವೂ ಕೂಡ ಮಾತನಾಡಿಲ್ಲ. ಅವರು ಹೇಗಿದ್ದಾರೋ ಏನೋ. ನಾನು ಈಗ ಮನೆಗೆ ಹೋಗಬೇಕು, ಅವರನ್ನು ನೋಡಬೇಕು. ಮತ್ತು ಅಣ್ಣ ಅತ್ತಿಗೆಯ ಫೋನ್ ಕೂಡ ಸ್ವಿಚ್ ಆಫ್ ಬರ್ತಿದೆ.
ಎಂದು ವಿದೇಶದಿಂದ ಭಾರತಕ್ಕೆ ಬಂದು ತನ್ನ ಮನೆಗೆ ಹೋಗುತ್ತಾನೆ. ಮನೆ ಬಾಗಿಲು ಕ್ಲೋಸ್ ಆಗಿ ಬೀಗ ಹಾಕಲಾಗಿರುತ್ತದೆ. ಯಾವಾಗಿನಿಂದ ಮನೆಗೆ ಬೀಗ ಹಾಕಿದ್ದಾರೋ ಗೊತ್ತಿಲ್ಲ. ಆಗ ಅಕ್ಕಪಕ್ಕದವರು ಹೇಳಿದರು, ನಿಮ್ಮ ಅಣ್ಣ ಮತ್ತು ಅತ್ತಿಗೆ ಎಲ್ಲ ಆಸ್ತಿಯನ್ನು ಮಾರಾಟ ಮಾಡಿ ಎಲ್ಲೋ ದೂರ ಹೊರಟು ಹೋಗಿದ್ದಾರೆ. ಈಗ ಅವರು ಇಲ್ಲಿ ಉಳಿದಿಲ್ಲ. ಎಲ್ಲಿಗೆ ಹೋಗಿದ್ದಾರೆ ಎಂದು ಸಹ ನಮಗೆ ಗೊತ್ತಿಲ್ಲ. ಮತ್ತು ನಿಮ್ಮ ಅಪ್ಪ ಅಮ್ಮನನ್ನು ನಿನ್ನ ಅತ್ತಿಗೆ ಕತ್ತು ಹಿಡಿದು ಮನೆಯಿಂದ ಹೊರ ನೂಕಿದ್ದಳು. ಈಗ ಅವರು ರೈಲ್ವೆ ಸ್ಟೇಷನ್ನಲ್ಲಿ ಭಿಕ್ಷೆ ಬೇಡುತ್ತಿರುವುದನ್ನು ನಾವು ನಮ್ಮ ಕಣ್ಣಾರೆ ನೋಡಿದ್ದೇವೆ ಎಂದು ಹೇಳಿದಾಗ ಧನಂಜಯನಿಗೆ ಇದೆಲ್ಲವೂ ಕೇಳಿ ತಲೆ ಸುತ್ತಿದಂತಾಯಿತು. ಅತ್ತಿಗೆ ಮಾತನ್ನು ಕೇಳಿ ನಾನು ನನ್ನ ಹೆಂಡತಿಯ ಕೂಡ ಮನೆ ಬಿಟ್ಟು ಹೋಗುವಂತೆ ಮಾಡಿದೆ. ನನ್ನಿಂದ ಆಶಾಗೆ ಪ್ರೀತಿಯನ್ನು ಕೂಡ ನೀಡಲಾಗಲಿಲ್ಲ. ಯಾವಾಗಲೂ ಅವಳಿಗೆ ನಾನು ತೊಂದರೆ ನೀಡಿದೆ. ಈಗ ಅವಳು ಕೂಡ ಹೇಗಿದ್ದಾಳೋ ತಿಳಿದಿಲ್ಲ. ಈಗ ನಾನೇನು ಮಾಡಲಿ ದೇವರೇ ಎಂದು ತನ್ನ ಹಣೆಯನ್ನು ಚಚ್ಚಿಕೊಳ್ಳತೊಡಗಿದನು. ಈಗ ಅವನು ತನ್ನ ತಂದೆ ತಾಯಿಯನ್ನು ಹುಡುಕುತ್ತಾ ರೈಲ್ವೆ ಸ್ಟೇಷನ್ನ ಬಳಿ ಬಂದನು. ಆ ಕಡೆ ಈ ಕಡೆ ಹೋಟೆಲ್ ಗಳ ಪಕ್ಕದಲ್ಲಿ ಎಲ್ಲ ಕಡೆ ಹುಡುಕತೊಡಗಿದ. ಆಗ ಅವನ ಕಣ್ಣಿಗೆ ಅವನ ಅಪ್ಪ ಅಮ್ಮ ಭಿಕ್ಷೆ ಬೇಡುತ್ತಿರುವುದು ಕಾಣಿಸಿತು. ತಕ್ಷಣ ಅವನು ಅವರ ಬಳಿಗೆ ಹೋಗಿ ಬಿಕ್ಕಿ ಬಿಕ್ಕಿ ಅಳತೊಡಗಿದನು. ಆಗ ಅಲ್ಲಿಗೆ ಅವನ ಹೆಂಡತಿ ಆಶಾ ಅತ್ತೆ ಮಾವನಿಗೆ ಕುಡಿಯಲು ನೀರು ತೆಗೆದುಕೊಂಡು ಬರುತ್ತಾಳೆ. ಅಲ್ಲಿ ತನ್ನ ಗಂಡನನ್ನು ನೋಡುತ್ತಿದ್ದಂತೆ ಅವಳು ಅವನ ಕಾಲಿಗೆ ಬಿದ್ದು ನಮಸ್ಕರಿಸುತ್ತಾಳೆ. ಅವಳು ತನ್ನ ಗಂಡನಿಗೆ ಮೊದಲು ಹೇಗೆ ಮರ್ಯಾದೆ ನೀಡುತ್ತಿದ್ದಳೋ ಅದೇ ರೀತಿ ಈಗಲೂ ಕೂಡ ಧನಂಜಯ್ಗೆ ಮರ್ಯಾದೆ ನೀಡಿದಳು. ಆದರೆ ಧನಂಜಯ್ ತನ್ನ ಅತ್ತಿಗೆ ಸೆರಗಿನಲ್ಲಿ ಬಿದ್ದು ತನ್ನ ಸ್ವತಃ ಪತ್ನಿಯನ್ನು ಬೇಡವೆಂದು ತಿರಸ್ಕರಿಸಿದ್ದನು. ಆದರೆ ಇಂದು ಕೂಡ ಆಶಾ ತನ್ನನ್ನು ತುಂಬಾ ಪ್ರೀತಿಸುತ್ತಾಳೆ ಮತ್ತು ತನಗೆ ಮರ್ಯಾದೆ ನೀಡುತ್ತಾಳೆ ಎಂದು ತಿಳಿದು ಅವನಿಗೆ ತನ್ನ ತಪ್ಪಿನ ಅರಿವಾಗಿ ಜೊತೆಗೆ ನಾಚಿಕೆಯೂ ಆಯಿತು ಮತ್ತು ಅವನ ಕಣ್ಣಿಂದ ಕಣ್ಣೀರು ಸುರಿಯತೊಡಗಿತು. ಈಗ ನಾಲ್ಕು ಜನರು ಒಂದು ಕಡೆ ಕುಳಿತು ಒಬ್ಬರಿಗೊಬ್ಬರು ಅಳುತ್ತಾ ಸಮಾಧಾನ ಮಾಡಿಕೊಂಡು ತಮ್ಮ ಮನಸ್ಸನ್ನು ಹಗುರ ಮಾಡಿಕೊಂಡರು. ಆಗ ಧನಂಜಯನ ಅಪ್ಪ ಅಮ್ಮ ಹೇಳಿದರು, ಮಗ, ನಿನ್ನ ಅಣ್ಣ ಅತ್ತಿಗೆ ನಮ್ಮನ್ನು ಮನೆಯಿಂದ ಹೊರ ಹಾಕಿದರು ಮತ್ತು ಎಲ್ಲ ಆಸ್ತಿಯನ್ನು ಅವರು ತಮ್ಮ ಹೆಸರಿಗೆ ಬರೆಸಿಕೊಂಡು ನಮ್ಮನ್ನು ಭಿಕಾರಿಗಳನ್ನಾಗಿ ಮಾಡಿದರು. ನಿನ್ನ ಅಕ್ಕನು ಕೂಡ ಅವರು ಕಸಿದುಕೊಂಡರು. ಆದರೆ ನೀನು ಆಗ ನಮ್ಮ ಯಾವ ಮಾತನ್ನು ಕೇಳಲಿಲ್ಲ. ಶಿವನ ಕೃಪೆಯಿಂದ ನಮಗೆ ಬುದ್ಧಿವಂತ ಹಾಗೂ ದಯಾಳು ಆದ ಚಿಕ್ಕ ಸೊಸೆ ದೊರೆತಿದ್ದಾಳೆ. ಒಂದು ವೇಳೆ ಇವಳು ನಮಗೆ ಸಿಕ್ಕಿರಲಿಲ್ಲ ಎಂದರೆ ಇಂದು ನಾವು ಬದುಕಿ ಉಳಿಯುತ್ತಿರಲಿಲ್ಲ. ಹೀಗೆ ನಾವು ಹಸಿವಿನಿಂದ ಫುಟ್ಪಾತ್ ಮೇಲೆ ಸಾಯುತ್ತಿದ್ದೇವೆ. ನೀನು ಹೊಡೆದು ಬಡಿದು ಚಿತ್ರಹಿಂಸೆ ಕೊಟ್ಟು ಬೇಡ ಎಂದು ಯಾವ ನಮ್ಮ ಸೊಸೆಯನ್ನು ತಿರಸ್ಕರಿಸಿದ್ದೀಯೋ ಅವಳು ಇಂದು ಕೂಡ ನಿನಗೆ ತುಂಬಾ ಮರ್ಯಾದೆ ನೀಡುತ್ತಾಳೆ. ಅವಳೇ ನಿನಗೆ ಗೌರವ ನೀಡುತ್ತಿದ್ದಾಳೆ. ಈ ರೀತಿಯ ಸೊಸೆ ಎಲ್ಲಿ ಹುಡುಕಿದರೂ ಕೂಡ ಸಿಗುವುದಿಲ್ಲ. ಈ ವಿಷಯದಲ್ಲಿ ನೀನು ಪುಣ್ಯ ಮಾಡಿದೀಯ ಎಂದಾಗ ಇದನ್ನು ಕೇಳಿದ ಧನಂಜಯ್ ಅಳಲು ಶುರು ಮಾಡಿದನು ಮತ್ತು ಆಶಾಳಿಗೆ ಹೇಳಿದನು, ನನ್ನಿಂದ ಆಗಿರೋ ತಪ್ಪಿಗಾಗಿ ಮತ್ತು ಅಚಾತುರ್ಯಕ್ಕಾಗಿ ನನಗೆ ತುಂಬಾ ನಾಚಿಕೆ ಆಗುತ್ತಿದೆ. ನನ್ನನ್ನು ದಯವಿಟ್ಟು ಕ್ಷಮಿಸು. ನಾನು ನಿನ್ನನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಲಿಲ್ಲ. ನಿನ್ನ ಜೊತೆ ಪ್ರೀತಿಯಿಂದ ಮಾತನಾಡಲಿಲ್ಲ. ನಿನಗೆ ಬರೀ ನೋವನ್ನು ನೀಡಿದೆ ಎಂದಾಗ ಆಶಾ ಹೇಳಿದಳು, ಇದರಲ್ಲಿ ನಿಮ್ಮದೇನು ತಪ್ಪಿಲ್ಲ. ನಿಮ್ಮನ್ನಂತೂ ಅಕ್ಕ ತುಂಬಾ ಬ್ರೈನ್ ವಾಶ್ ಮಾಡಿ ತನ್ನ ವಶಕ್ಕೆ ತೆಗೆದುಕೊಂಡಿದ್ದಳು. ಈಗ ನಿಮ್ಮ ಕಣ್ಣು ತೆರೆದಿದೆ ಎಂದ ಮೇಲೆ ಇದಕ್ಕಿಂತಲೂ ಒಳ್ಳೆಯದು ನಮಗೆ ಬೇರೆ ಇನ್ನೇನಿದೆ. ಆಗ ಧನಂಜಯ್ ಹೇಳುತ್ತಾನೆ, ಇನ್ನು ಮೇಲೆ ನೀನು ಈ ಕೆಲಸವನ್ನು ಮಾಡುವ ಅವಶ್ಯಕತೆ ಇಲ್ಲ. ನನ್ನ ಜೊತೆ ಬಾ, ನಾವು ತುಂಬಾ ಕಷ್ಟಪಡೋಣ, ಬೆವರು ಸುರಿಸೋಣ. ಏಕೆಂದರೆ ಈಗಲೂ ಕೂಡ ಧನಂಜಯನ ಬಳಿ ಹಣವಿರಲಿಲ್ಲ.
ಅವನು ವಿದೇಶದಲ್ಲಿ ದುಡಿದ ಎಲ್ಲ ಹಣವನ್ನು ತನ್ನ ಅತ್ತಿಗೆಯ ಅಕೌಂಟ್ನಲ್ಲಿ ಹಾಕುತ್ತಿದ್ದನು. ಆಗ ಧನಂಜಯ್ ತನ್ನ ಪತ್ನಿ ಮತ್ತು ಅಪ್ಪ ಅಮ್ಮನನ್ನು ಕರೆದುಕೊಂಡು ಬೇರೆ ಪಟ್ಟಣಕ್ಕೆ ಬಂದನು. RMC ಮಾರ್ಕೆಟ್ನಲ್ಲಿ ಒಂದು ಚಿಕ್ಕ ಕೋಣೆಯನ್ನು ಬಾಡಿಗೆಗೆ ತೆಗೆದುಕೊಂಡು ಅದೇ ತರಕಾರಿ ಮಾರ್ಕೆಟ್ನಲ್ಲಿ ವ್ಯಾಪಾರಿಗಳ ಬಳಿ ಕೂಲಿ ಮಾಡಲು ಶುರು ಮಾಡಿದನು. ತರಕಾರಿಗಳನ್ನು ಗಾಡಿಗೆ ತುಂಬುವುದು ಮತ್ತು ಬಂದ ತರಕಾರಿಗಳನ್ನು ಗಾಡಿಗಳಿಂದ ಕೆಳಗಿಳಿಸುವುದು, ಹೀಗೆ ಲೋಡಿಂಗ್ ಮತ್ತು ಅನ್ಲೋಡಿಂಗ್ ಕೆಲಸಗಳನ್ನು ಮಾಡಲು ಶುರು ಮಾಡಿದನು. ಅದರಿಂದ ಅವನು ದಿನವಿಡೀ ದುಡಿದು ಬಂದ ಹಣದಿಂದ ಮನೆಯ ಖರ್ಚು ವೆಚ್ಚವನ್ನು ನಿರ್ವಹಿಸುತ್ತಿದ್ದ. ಆದರೆ ಒಬ್ಬ ಕೂಲಿ ಮಾಡುವವರಿಗೆ ನಾಲ್ಕು ಜನರ ಖರ್ಚು ವೆಚ್ಚವನ್ನು ನೋಡಿಕೊಳ್ಳುವುದು ತುಂಬಾ ಕಷ್ಟವಾಗಿತ್ತು. ಸಮಯ ಹೀಗೆ ಸಾಗತೊಡಗಿದಾಗ ಒಂದು ದಿನ ಅವನ ಪತ್ನಿ ಆಶಾ ಹೇಳುತ್ತಾಳೆ, ನೀವು ನನಗಾಗಿ ಒಂದು ತರಕಾರಿ ಗಾಡಿಯನ್ನು ಕೊಡಿಸಿ, ನಾನು ಅದರಲ್ಲಿ ತರಕಾರಿಗಳನ್ನು ಇಟ್ಟುಕೊಂಡು ಬೀದಿ ಬೀದಿಯಲ್ಲಿ ಮಾರಾಟ ಮಾಡುತ್ತೇನೆ. ನೀವು ನಿಮ್ಮ ಕೆಲಸವನ್ನು ಮಾಡುತ್ತೀರಿ, ನನ್ನಿಂದಾಗಿ ನಿಮಗೆ ಸ್ವಲ್ಪ ಸಹಾಯ ಆಗಬಹುದು. ಅತ್ತೆ ಮಾವ ಇಬ್ಬರೂ ಮನೆಯಲ್ಲಿರಲಿ, ಅವರಿಗೆ ವಯಸ್ಸಾಗಿದೆ. ಈ ವಯಸ್ಸಿನಲ್ಲಿ ಅವರು ಮಾಡುವುದಾದರೂ ಏನು ಎಂದು ಹೇಳಿದಳು. ಇದಕ್ಕೆ ಧನಂಜಯನ ತಂದೆ ತನ್ನ ಸಹಮತವನ್ನು ವ್ಯಕ್ತಪಡಿಸುತ್ತಾ ಹೇಳಿದರು, ಮಗ, ಸೊಸೆ ಸರಿಯಾಗಿ ಹೇಳುತ್ತಿದ್ದಾಳೆ. ನಾವು ಕೂಡ ಆಗಾಗ ತರಕಾರಿಗಳನ್ನು ಮನೆಯ ಮುಂದೆ ಇಟ್ಟುಕೊಂಡು ಕುಳಿತುಕೊಳ್ಳುತ್ತೇವೆ. ದಿನ ಕಳೆದಂತೆ ನಮ್ಮ ವ್ಯಾಪಾರ ಕೂಡ ಚೆನ್ನಾಗಿ ನಡೆಯುವುದು ಎಂದು. ಅದರಂತೆ ಧನಂಜಯ್ ತರಕಾರಿ ಗಾಡಿಯನ್ನು ಮಾಡಿಸಿಕೊಡುತ್ತಾನೆ. ಧನಂಜಯ್ ತಾನು ಕೆಲಸ ಮಾಡುತ್ತಿದ್ದ ತರಕಾರಿ ಮಂಡಿಯಲ್ಲಿ ಅವರ ಓನರ್ ಹತ್ತಿರ ಮಾತನಾಡಿ ತರಕಾರಿಗಳನ್ನು ಕಡಿಮೆ ಬೆಲೆಯಲ್ಲಿ ಖರೀದಿ ಮಾಡಿಕೊಂಡು ಬಂದು ಹೆಂಡತಿಯ ಗಾಡಿಗೆ ಜೋಡಿಸಿ ಕೊಡುತ್ತಿದ್ದನು. ನಂತರ ಆಶಾ ಆ ತರಕಾರಿಗಳನ್ನು ಏರಿಯಾದ ಬೀದಿ ಬೀದಿಗಳಲ್ಲಿ ಹೋಗಿ ಮಾರಾಟ ಮಾಡಲು ಶುರು ಮಾಡಿದಳು. ಅವಳ ಮಾರಾಟ ತುಂಬಾ ಚೆನ್ನಾಗಿ ನಡೆಯಿತು. ಕೆಲವು ಮನೆಯವರಂತೂ ಆಶಾ ತರುತ್ತಿದ್ದ ತಾಜಾ ತರಕಾರಿಗಳನ್ನು ತೆಗೆದುಕೊಳ್ಳಲು ಕಾಯುತ್ತಿದ್ದರು. ಅವಳು ಕೂಗಿಕೊಂಡು ಬರುತ್ತಿದ್ದಂತೆ ಬಂದು ಎಲ್ಲರೂ ತೆಗೆದುಕೊಂಡು ಗಾಡಿಯಲ್ಲಿದ್ದ ತರಕಾರಿಯನ್ನು ಖಾಲಿ ಮಾಡುತ್ತಿದ್ದರು. ಅಷ್ಟು ತಾಜಾ ತರಕಾರಿಗಳನ್ನು ಆಶಾ ಮಾರುತ್ತಿದ್ದಳು. ಇದರಿಂದ ಅವಳ ಬಳಿ ಒಳ್ಳೆಯ ಹಣ ಜಮೆಯಾಗತೊಡಗಿತು. ಆಶಾ ಗಂಡ ಕೂಡ ತನ್ನ ಕೂಲಿ ಕೆಲಸದಿಂದ ಬಂದ ಹಣವನ್ನು ಮನೆಯ ಖರ್ಚಿಗೆ ಬಳಸಿ ಉಳಿದದ್ದನ್ನು ಬ್ಯಾಂಕ್ ಅಕೌಂಟ್ನಲ್ಲಿ ಜಮೆ ಮಾಡಿದ. ಈಗ ಆಶಾ ಮತ್ತು ಧನಂಜಯ್ ಒಂದು ಯೋಚನೆ ಮಾಡಿ ಒಳ್ಳೆಯ ಜಾಗ ನೋಡಿ ಅವರದೇ ಆದ ಒಂದು ಸ್ವತಃ ತರಕಾರಿ ಅಂಗಡಿಯನ್ನು ತೆರೆದರು. ಮುಂಚೆಯ ರೀತಿಯೇ ಧನಂಜಯ್ ಮಂಡಿಯಿಂದ ತರಕಾರಿಗಳನ್ನು ಕಡಿಮೆ ಬೆಲೆಯಲ್ಲಿ ಖರೀದಿ ಮಾಡಿಕೊಂಡು ಬಂದು ತನ್ನ ಅಂಗಡಿಗೆ ಹಾಕುತ್ತಿದ್ದ. ಇದರಿಂದ ಆ ಅಂಗಡಿ ಚೆನ್ನಾಗಿ ನಡೆಯುತ್ತಿತ್ತು. ಅವರ ಬಳಿ ಈಗ ದೊಡ್ಡ ಮೊತ್ತದ ಹಣ ಉಳಿತಾಯವಾಗಲು ಶುರುವಾಯಿತು. ನಂತರ ಬಾಡಿಗೆ ಮನೆಯಿಂದ 30-40 ಸೈಟ್ ಒಂದು ಮನೆಯನ್ನು ಖರೀದಿಸಿದರು. ದಿನ ಕಳೆದಂತೆ ಇನ್ನೂ ಹೆಚ್ಚು ಮೊತ್ತವನ್ನು ಅಕೌಂಟ್ನಲ್ಲಿ ಜಮೆ ಮಾಡಿದರು ಮತ್ತು ಇಬ್ಬರೂ ಮನಸ್ಸಿಟ್ಟು ಆಸಕ್ತಿಯಿಂದ ದುಡಿಮೆ ಮಾಡಿದರು. ಸ್ವತಃ ಮನೆಯನ್ನು ಕೂಡ ಕಟ್ಟಿಸಿದರು. ಆ ಮನೆಗೆ ಮನೆ ದೇವರನ್ನು ಕರೆಸಿ ಪೂಜೆ ಮಾಡಿಸಿದರು. ತರಕಾರಿ ಮಂಡಿಯಲ್ಲಿ ಧನಂಜಯ್ ತುಂಬಾ ದಿನಗಳಿಂದ ಕೊಡುವುದು ತೆಗೆದುಕೊಳ್ಳುವುದನ್ನು ಚೆನ್ನಾಗಿ ತಿಳಿದುಕೊಂಡಿದ್ದನು. ನಂತರ ಅವನು ತನ್ನದೇ ಸ್ವತಃ ಒಂದು ಬಿಸಿನೆಸ್ ಅನ್ನು ಶುರು ಮಾಡಿದನು. ಅದು ಚೆನ್ನಾಗಿ ನಡೆಯಿತು. ಅವನ ಬಿಸಿನೆಸ್ ಎಷ್ಟೊಂದು ಚೆನ್ನಾಗಿ ನಡೆಯುತ್ತಿತ್ತೆಂದರೆ ಅದರಿಂದ ಬಂದ ಹಣದಿಂದ ಅವನು ಅಣ್ಣ ಸುಬ್ರಹ್ಮಣ್ಯ ತನ್ನಿಂದ ಕಸಿದುಕೊಂಡಿರುವುದಕ್ಕಿಂತ ಇನ್ನೂ ಹೆಚ್ಚು ಆಸ್ತಿಗಳನ್ನು ಖರೀದಿ ಮಾಡುತ್ತಾನೆ. ಹೆಂಡತಿಗೆ ಬೇಕಾದಂತ ಒಡವೆಗಳನ್ನು ಮಾಡಿಸಿಕೊಡುತ್ತಾನೆ. ತಂದೆ ತಾಯಿಯನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾನೆ. ಮತ್ತೊಂದು ಕಡೆ ಸುಬ್ರಹ್ಮಣ್ಯ ಮತ್ತು ಅವನ ಹೆಂಡತಿ ಇವರ ಆಸ್ತಿಯನ್ನು ಕಬಳಿಸಿ ಮಾವನ ಮನೆಗೆ ಹೊರಟು ಹೋಗಿದ್ದರು. ಸುಬ್ರಹ್ಮಣ್ಯನ ಮಾವನ ಮನೆಯವರು ಅವನನ್ನು ಹೊಸದರಲ್ಲಿ ಚೆನ್ನಾಗಿ ನೋಡಿಕೊಂಡರು. ಆದರೆ ಯಾವಾಗ ಹಣ ಖಾಲಿಯಾಗತೊಡಗಿತೋ ಆಗ ಕಾಲಿನಿಂದ ಒದ್ದು ಅವನನ್ನು ಮತ್ತು ಅವನ ಹೆಂಡತಿಯನ್ನು ಮನೆಯಿಂದ ಹೊರಹಾಕಿದರು ಮತ್ತು ಹೇಳಿದರು, ನೀನು ನಿನ್ನ ಸ್ವತಃ ತಮ್ಮನಿಗೆ ಒಬ್ಬ ಒಳ್ಳೆಯ ಅಣ್ಣನಾಗಲಿಲ್ಲ ಎಂದ ಮೇಲೆ ನಮ್ಮನ್ನು ನೀನು ಯಾವ ರೀತಿ ನಡೆಸಿಕೊಳ್ಳಬಹುದು ಎಂದು ಹೇಳಿ ಮನೆಯಿಂದ ಹೊರಹಾಕಿದರು. ಅವನ ಪರಿಸ್ಥಿತಿ ಹೇಗಾಯಿತೆಂದರೆ ನಾವು ಯಾರಿಗೆ ಏನು ಮಾಡುತ್ತೇವೋ ಅದನ್ನು ಮರಳಿ ಪಡೆಯುತ್ತೇವೆ ಎನ್ನುವ ಹಾಗೆ ಆಯಿತು.
ಅವನಿಗೂ ಕೂಡ ಮನೆಯಿಂದ ಹೊರಹಾಕಲಾಯಿತು. ಈಗ ಒಂದು ತುತ್ತಿಗೂ ಅವನು ಪರದಾಡಬೇಕಾದಂತಹ ಪರಿಸ್ಥಿತಿ ಬಂತು. ಒಂದೊಂದು ಹೊತ್ತಿನ ಊಟಕ್ಕೂ ಚಡಪಡಿಸುತ್ತಿದ್ದನು. ಒಮ್ಮೊಮ್ಮೆ 2 ದಿನ ಉಪವಾಸ ಇದ್ದರೂ ಕೂಡ ಅವನಿಗೆ ಊಟ ಸಿಗುತ್ತಿರಲಿಲ್ಲ. ಕೇವಲ ನೀರು ಕುಡಿದು ತನ್ನ ಹಸಿವನ್ನು ನೀಗಿಸಿಕೊಳ್ಳುತ್ತಿದ್ದನು. ಈ ಮೊದಲು ಹೇಗೆ ಅವನು ತನ್ನ ಅಪ್ಪ ಅಮ್ಮನ ಜೊತೆಗೆ ಮತ್ತು ತನ್ನ ತಮ್ಮನ ಹೆಂಡತಿಯ ಜೊತೆ ನಡೆದುಕೊಂಡಿದ್ದನೋ ಇಂದು ಅದೇ ದಿನಗಳು ಸುಬ್ರಹ್ಮಣ್ಯನನ್ನು ಕೂಡ ಹಿಂಬಾಲಿಸಿದವು. ಒಂದು ದಿನ ಸುಬ್ರಹ್ಮಣ್ಯ ಅಲ್ಲಿ ಇಲ್ಲಿ ಸುತ್ತಾಡುತ್ತಾ ತರಕಾರಿ ಮಂಡಿ ಕಡೆ ಬರುತ್ತಾನೆ. ಸುಬ್ರಹ್ಮಣ್ಯ ಮತ್ತು ಅವನ ಪತ್ನಿಯ ಕಣ್ಣು ಧನಂಜಯ್ ಮಂಡಿಯಲ್ಲಿ ಕುಳಿತುಕೊಂಡಿರುವುದನ್ನು ಮತ್ತು ಅವನ ಕೈ ಕೆಳಗೆ ತುಂಬಾ ಜನರು ಕೆಲಸ ಮಾಡುವುದನ್ನು ನೋಡುತ್ತಾರೆ. ಆ ದೃಶ್ಯವನ್ನು ನೋಡಿ ಅವರು ಬಿಟ್ಟ ಕಣ್ಣು ಬಿಟ್ಟ ಹಾಗೆ ನೋಡತೊಡಗಿದರು ಮತ್ತು ಅವರಿಬ್ಬರು ಧನಂಜಯನ ಬಳಿಗೆ ಬರುತ್ತಾರೆ. ಹತ್ತಿರ ಬಂದು ನೋಡಿದಾಗ ಸುಬ್ರಹ್ಮಣ್ಯನ ಅಪ್ಪ ಅಮ್ಮ ಕೂಡ ಅಲ್ಲೇ ಕುಳಿತುಕೊಂಡಿದ್ದರು. ಆಗ ಸುಬ್ರಹ್ಮಣ್ಯನ ಪತ್ನಿ ಆಶೀರ್ವಾದ ತೆಗೆದುಕೊಳ್ಳಲು ಅಪ್ಪ ಅಮ್ಮನ ಕಾಲಿಗೆ ಬೀಳಲು ತಲೆ ಕೆಳಗಿಳಿಸಿದಾಗ ಧನಂಜಯ್ ಅವಳನ್ನು ತಡೆಯುತ್ತಾ ಹೇಳಿದನು, ಅತ್ತಿಗೆ, ನೀವು ಸ್ವಲ್ಪ ದೂರವೇ ಇರಿ. ಅಪ್ಪ ಅಮ್ಮನನ್ನು ನೀವು ಮುಟ್ಟುವುದು ಸಹ ಬೇಡ. ನೀವು ಇವರ ಜೊತೆ ಯಾವ ರೀತಿ ನಡೆದುಕೊಂಡಿದ್ದೀರಿ? ಹಣದ ದುರಾಸೆಯಿಂದ ನೀವು ಅಪ್ಪ ಅಮ್ಮ ಮನೆ ಮಠ ಕಳೆದುಕೊಳ್ಳುವಂತೆ ಮಾಡಿದ್ದೀರಿ. ನನ್ನ ಚಿನ್ನದಂತಹ ಹೆಂಡತಿಯನ್ನು ನನ್ನಿಂದ ದೂರ ಮಾಡಿದ್ದೀರಿ. ನೀವು ನನ್ನ ಜಮೀನು ಮತ್ತು ಆಸ್ತಿಯನ್ನು ಕಬಳಿಸಿದ್ದೀರಿ. ಈಗ ಇಲ್ಲಿ ಇನ್ನೇನು ಮಾಡಲು ಬಂದಿದ್ದೀರಿ? ನಿಮಗೆ ಎಲ್ಲಿ ಇಷ್ಟವೋ ಅಲ್ಲಿಗೆ ಹೊರಟು ಹೋಗಿ. ನಿಮಗೂ ನಮಗೂ ಯಾವುದೇ ಸಂಬಂಧವಿಲ್ಲ ಎಂದು ಹೇಳಿದ. ಆದರೆ ಅವರ ಕೆಟ್ಟ ಪರಿಸ್ಥಿತಿಯನ್ನು ನೋಡಿ ಈಗ ಅವರ ಅಪ್ಪ ಅಮ್ಮ ಹೇಳಿದರು, ಮಗ ಸುಬ್ರಹ್ಮಣ್ಯ ತಪ್ಪು ಮಾಡಿದ್ದಾನೆ ಎಂದರೆ ಮೊದಲು ನೀನು ಕೂಡ ತಪ್ಪು ಮಾಡಿದೆ, ಹಾಗೆ ಇವನಿಂದ ಕೂಡ ತಪ್ಪು ಆಗಿದೆ. ಅಷ್ಟಕ್ಕೂ ಅವನು ನಿನ್ನ ಅಣ್ಣನೇ ಅಲ್ಲವೇ? ಏನು ನಡೆಯಬೇಕೋ ಎಲ್ಲ ನಡೆದು ಹೋಗಿದೆ. ಅಷ್ಟಕ್ಕೂ ಇವರನ್ನು ಕ್ಷಮಿಸಿ ಬಿಡೋಣ. ಆಗ ಧನಂಜಯನ ಹೆಂಡತಿ ಆಶಾ ಹೇಳುತ್ತಾಳೆ, ಅಪ್ಪ ಅಮ್ಮ ಸರಿಯಾಗಿ ಹೇಳುತ್ತಿದ್ದಾರೆ. ಇವರು ಹೇಗೆ ಇದ್ದರೂ ಇವರು ನಮ್ಮ ಪರಿವಾರ ಒಂದು ಭಾಗವಾಗಿದ್ದಾರೆ. ಒಂದು ವೇಳೆ ಇವರು ಬೇರೆ ಕಡೆ ಎಲ್ಲಾದರೂ ಕೂಲಿ ಮಾಡಲು ಹೋದರೆ ನಮ್ಮ ಮರ್ಯಾದೆ ಮಣ್ಣು ಪಾಲಾಗುವುದು. ನೀವು ಇವರಿಗೂ ಕೂಡ ಚಿಕ್ಕ ಪುಟ್ಟ ಬಿಸ್ನೆಸ್ ಮಾಡಲು ಸಹಾಯ ಮಾಡಿ. ಇವರು ನಮಗೆ ಏನು ಅನ್ಯಾಯ ಮಾಡಿದ್ದಾರೋ ಅದರ ಫಲವನ್ನು ಅನುಭವಿಸಿದ್ದಾರೆ ಅಷ್ಟೇ. ಅಲ್ಲದೆ ಇವಳು ನನ್ನ ಅಕ್ಕ, ಇಂದಿಗೂ ನನ್ನ ಪೂಜೆಯನ್ನು ಹೇಳು ಎಂದು ಹೇಳಿದಾಗ ಧನಂಜಯನ ಸಿಟ್ಟು ಕೂಡ ಶಾಂತವಾಗುತ್ತದೆ. ಈಗ ಅವನಿಗೂ ಅರ್ಥವಾಗಿತ್ತು, ಏನು ಆಗಿ ಹೋಗಿದೆಯೋ ಅದು ಮರಳಿ ಬರುವುದಿಲ್ಲ ಎಂದುಕೊಂಡು ಧನಂಜಯ್ ತನ್ನ ಹಣದಲ್ಲಿ ಸ್ವಲ್ಪ ಹಣವನ್ನು ತನ್ನ ಅಣ್ಣನಿಗಾಗಿ ಇನ್ವೆಸ್ಟ್ ಮಾಡುತ್ತಾನೆ. ಇವರಿಗೆ ಚಿಕ್ಕ ಬಿಸ್ನೆಸ್ ಅನ್ನು ಶುರು ಮಾಡಿಕೊಡುತ್ತಾನೆ. ಇಬ್ಬರು ಅಣ್ಣ ತಮ್ಮಂದಿರು ತಮ್ಮ ತಮ್ಮ ಕೆಲಸಗಳನ್ನು ತುಂಬಾ ಚೆನ್ನಾಗಿ ನಿರ್ವಹಿಸುತ್ತಾ ತಮ್ಮ ಪರಿವಾರದೊಂದಿಗೆ ತುಂಬಾ ಪ್ರೀತಿಯಿಂದ ಇರತೊಡಗಿದರು. ಸುಬ್ರಹ್ಮಣ್ಯನ ಹೆಂಡತಿ ಧನಂಜಯ್ ಮತ್ತು ಆಶಾಳ ಕಾಲಿಗೆ ಬಿದ್ದು ಕ್ಷಮೆ ಕೇಳುತ್ತಾಳೆ. ನಾನು ಪ್ರಪಂಚದಲ್ಲಿ ಯಾರೂ ಮಾಡದ ತಪ್ಪನ್ನು ಮಾಡಿಬಿಟ್ಟೆ. ನನ್ನನ್ನು ಕ್ಷಮಿಸಿ ಬಿಡಿ. ಈ ಮನೆಯ ಹಿರಿಸೊಸೆಯಾಗಿ ನಾನು ಮನೆ ಮುರಿಯುವ ಕೆಲಸ ಮಾಡಿದೆ. ಆದರೆ ಆಶಾ, ನಿನ್ನ ಮನಸ್ಸು ತುಂಬಾ ದೊಡ್ಡದು. ನಿನ್ನಂಥವಳನ್ನು ಕ್ಷಮಿಸಿ ಬಾಯಿ ತುಂಬ ಅಕ್ಕ ಎಂದು ಪ್ರೀತಿಯಿಂದ ಕರೆಯುತ್ತೀಯ ಎಂದು ಹೇಳಿದಳು. ಧನಂಜಯನ ಮುಂದೆ ತನ್ನ ಅಣ್ಣ ಅತ್ತಿಗೆಗೂ ಒಂದು ಮನೆಯನ್ನು ಕಟ್ಟಿಕೊಟ್ಟನು. ಈಗ ಅವರು ವ್ಯಾಪಾರವನ್ನು ಚೆನ್ನಾಗಿ ಮಾಡಿಕೊಂಡು ಜೀವನ ಸಾಗಿಸುತ್ತಿದ್ದಾರೆ. ಆಗ ಆಶಾಳನ್ನು ಅವರ ಅತ್ತೆ ಮಾವ ತಬ್ಬಿಕೊಂಡು ಇದೆಲ್ಲ ಸಾಧ್ಯವಾದದ್ದು ನಿನ್ನಿಂದ ಮಗಳೇ ಎಂದು ಸಂತೋಷದಿಂದ ಕಣ್ಣೀರು ಹಾಕುತ್ತಾರೆ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.